ನಮ್ಮ ಸ್ನೇಹಿತರಿಗೆ ನಮಸ್ಕಾರ. ಇದೇ ದಿನಾಂಕ ಇಪ್ಪತ್ನಾಲ್ಕರಂದು ಗುಳೇದಗುಡ್ಡದ ಮಾಜಿ ಶಾಸಕರು, ನಮ್ಮ ಬಾದಾಮಿ ತಾಲೂಕಿನ ರೈತ ಮುಖಂಡರು, ಮಹದಾಯಿ ಮಲಪ್ರಭಾ ಯೋಜನೆ ನದಿ ಜೋಡಣೆಯ ಹರಿಕಾರರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಎಂ ಹೊರಕೇರಿಯವರ ಪುತ್ಥಳಿ ಅನಾವರಣವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಾರಂಭಿಕವಾಗಿ ಬಿ ಎಂ ಹೊರಕೇರಿಯವರು ಗುಳೇದಗುಡ್ಡದ ಮಾಜಿ ಶಾಸಕರಾಗಿ ಬಾದಾಮಿ ತಾಲೂಕಿಗೆ ರೈತರ ಪರವಾಗಿರ್ತಕ್ಕಂಥ ಅನೇಕ ಯೋಜನೆಗಳು ಮಾಡುವುದರ ಜೊತೆಗೆ ಮಲಪ್ರಭಾ ಮಹದಾಯಿಗೆ ಮುನ್ನುಡಿ ಬರೆದಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು. ನಮ್ಮ ಬಾದಾಮಿ ತಾಲೂಕಿನಲ್ಲಿ ಅನೇಕ ಸಹಕಾರಿ ಸಂಸ್ಥೆಗಳು ಕೂಡ ಬಿ ಎಂ ಹೊರಕೇರಿಯವರ ನೇತೃತ್ವದಲ್ಲಿ ಪ್ರಾರಂಭ ಆಗಿದ್ದು ತಮಗೆ ತಿಳಿಬಯಸುತ್ತಾ, ಈ ಸಂದರ್ಭದಲ್ಲಿ ಈ ಮೂರ್ತಿ ಅನಾವರಣ ಮಾಡೋದಕ್ಕೆ ಮೂಲ ಕಾರಣ ಸನ್ಮಾನ್ಯ ಎಸ್ ಆರ್ ಪಾಟೀಲ್ ಸಾಹೇಬ್ರವರು, ಅಧ್ಯಕ್ಷರು, ಕರ್ನಾಟಕ ಸ್ವಾಭಿಮಾನಿ ವೇದಿಕೆ ಅಧ್ಯಕ್ಷರು ಒಂದು ಟ್ರ್ಯಾಕ್ಟರ್ ಜಾಥಾ ಮಾಡಿದರು ಮಲಪ್ರಭಾ ಮಹದಾಯಿ ಹಾಗೂ ಕೃಷ್ಣಾದು. ಅವತ್ತಿನ ನರಗುಂದೊಳಗೆ ಅವ್ರ ವೇದಿಕೆಗೆ ಬಿ ಎಂ ಹೊರಕೇರಿ ಅಂತೇಳಿ ವೇದಿಕೆ ಅಂತೇಳಿ ಪ್ರಾರಂಭಿಕದಲ್ಲಿ ನರಗುಂದದಲ್ಲಿ ಮಾಡಿದರು. ಅದ್ರ ಜೊತೆಗೆ ಈ ಒಂದು ಕಂಚಿನಿ ಕಂಚಿನ ಪೂರ್ತಿ ಮೂರ್ತಿ ಅವರೇ ಅಂದಾಜು ಎಂಟೂವರೆ ಲಕ್ಷ ರೂಪಾಯಿ ವೆಚ್ಚದೊಂದಿಗೆ ಆ ಮೂರ್ತಿಯನ್ನು ಕೊಡಮಾಡಿದ್ದಾರೆ. ಅದು ಮೂರ್ತಿ ಆಗಲೇ ಈಗಾಗಲೇ ಐದಾರು ತಿಂಗಳ ಹಿಂದೆ ನಾವೆಲ್ಲ ಅದಕ್ಕೆ ಪ್ರಾರಂಭಿಕ ಹಂತದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಕುಂದಿರಿಸಿದ್ವಿ. ಆದರೆ ನಮ್ಮ ಬಾದಾಮಿ ಮತಕ್ಷೇತ್ರದ ಹಿಂದಿನ ಶಾಸಕರು, ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಕರೆಸಬೇಕಂತ ಉದ್ದೇಶ ನಮ್ದೆಲ್ಲ ಇತ್ತು. ಅನಿವಾರ್ಯ ಕಾರಣಗಳಿಂದ ಅವ್ರು ಸಿಗದೇ ಇದ್ದಾಗ ನಮ್ದೆಲ್ಲರದು ಒತ್ತಾಯ ಇಟ್ಟ ನಾವು ಆ ಭಾಗದ ಒಬ್ಬ ಹೊಳಸಾಲ ಭಾಗದ ಮುಖಂಡರಾಗಿ, ರೈತರಾಗಿ ಮಲಪ್ರಭಾ ಮಹದಾಯಿ ನಮ್ಗೆ ಆಗಬೇಕು, ಇದಕ್ಕೆ ಕೇಂದ್ರ ಮತ್ತು ರಾಜ್ಯದ ಸಹಯೋಗ ಇದ್ದಾಗ ಯೋ- ಯೋಜನೆ ಸಫಲ ಆಗುತ್ತಂತ ಉದ್ದೇಶದಿಂದ ಕೇಂದ್ರದ ಪ್ರಭಾವಿ ಸಚಿವರು ಆಗಿರ್ತಕ್ಕಂಥ ಪ್ರ- ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರನ್ನ ಆ ಒಂದು ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ.